ಮಾಲೂರು ತಾಲ್ಲೂಕಿನ ಮಾಸ್ತಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ತಾಲ್ಲೂಕು ಮಟ್ಟದ ಕಚೇರಿ ತಾಲ್ಲೂಕು ಪ್ರಧಾನ ಸಂಚಾಲಕ ಕಲ್ಕೆರೆ ಮುನಿರಾಜು ಅವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತು. ಈ ವೇಳೆ ಮಾತನಾಡಿದ ಅವರು, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ತಾಲ್ಲೂಕು ಕೇಂದ್ರ ಕಚೇರಿಯನ್ನು ಮನ್ಯಾವರ್ ಕಾನ್ಶಿರಾಮ್ ಅವರ ಜನ್ಮದಿನದ ಅಂಗವಾಗಿ ಮಾಸ್ತಿ ಗ್ರಾಮದಲ್ಲಿ ಪ್ರಾರಂಭ ಮಾಡಿದ್ದು, ಈ ಭಾಗದ ಎಲ್ಲಾ ವರ್ಗದ ನೊಂದ ಜನರಿಗೆ ಕಾನೂನು ಅಡಿಯಲ್ಲಿ ನ್ಯಾಯ ಕೊಡಿಸಿಕೊಡುವ ಕೆಲಸ ಮಾಡುತ್ತೇವೆ ಎಂದರು.
ಜೈ ಭೀಮ್ ಬಂಧುಗಳೇ, ಏನಿವತ್ತು ನಮ್ಮ ತಾಲೂಕು ಕಚೇರಿ ಉದ್ಘಾಟನೆ ವಿಚಾರ, ಯಾಕಂದ್ರೆ ಇವತ್ತು ಮಾನ್ಯವರ ಕಾನ್ಸಿರಾಮ್ ಸಾಹೇಬರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ನಮ್ಮ ಕಚೇರಿ ಉದ್ಘಾಟನೆ ಮಾಡಿದ್ದೀವಿ. ಉದ್ದೇಶ ನಮ್ಮ ತಾಲೂಕಲ್ಲಿ ನಡೀತಾ ಇರುವಂಥ ಘಟನೆಗಳಾಗಿರ್ಬೋದು, ಯಾವುದೇ ಒಂದು ವಿಚಾರಗಳಾಗಿರ್ಬೋದು, ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟ ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರು ವಿಚಾರವಾಗಿ ಇಟ್ಕೊಂಡು ನಾವು ಹೋರಾಟ ನ್ಯಾಯವನ್ನು ಕೊಡಿಸ್ತೀವಿ. ಮತ್ತು ನಮ್ಮ ಸಂಘಟನೆಯವರು ಏನಿದ್ದಾರೆ, ಪ್ರತಿಯೊಬ್ಬರು ಇದಕ್ಕೆ ಕಷ್ಟಪಟ್ಟಿದ್ದಾರೆ. ನಮ್ಮ ಗುರುಗಳಾದ ಎ ಕೆ ವೆಂಕಟೇಶ್ ಅವರು ಈ ಸಮುದಾಯಕ್ಕೆ ಏನಾದರೂ ಒಂದು ಮಾಡಬೇಕಂತ ಅವ್ರು ಅಂದ್ಕೊಂಡಿದ್ದಾಗ, ಮತ್ತೆ ಇಲ್ಲಿ ಕೆಲವೊಂದು ಸಮಸ್ಯೆಗಳಿಗೆ ನಾವು ಹೇಳಿದ್ವಿ, ಅಣ್ಣ ಈ ಥರ ನಾವು ಅಲ್ಲಿ ಇಲ್ಲಿ ಕುತ್ಕೊಂಡು ಬಗೆಹರಿಸ್ಬೇಕಾಗುತ್ತೆ, ಒಂದು ಸ್ಟೇಷನಲ್ಲಾಗಲಿ ಇನ್ನೊಂದಾಗಲಿ ನಾವು ಅಲ್ಲಿ ಹೋಗಿ ಒಂದು ಏನೋ ಒಂದು ವಿಚಾರ ಮಾತಾಡ್ಬೇಕಾದ್ರೆ ಒಂದು ಬೇರೆ ಥರ ಮಾತಾಡ್ಕೊಂತಾರೆ, ಒಂದು ಆಫೀಸ್ ಮಾಡಬೇಕಂತ ನಾನು ಎ ಕೆ ವೆಂಕಟೇಶ್ ಅವ್ರನ್ನ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಎಲ್ಲೇ ಮಾಡು, ನಿನ್ನ ಹಿಂದೆ ನಾನು ಇರ್ತೀನಿ ಅಂತ ಒಂದು ಮಾತು ಹೇಳ್ತಾರೆ. ಆ ಮಾತಿಗೆ ನಾವು ಶ್ರೀನಿವಾಸ್ ಆಗಿರ್ಬೋದು, ಪ್ರತಿಯೊಬ್ಬರೂ ಇಲ್ಲಿ ನಿಮ್ಮ ಇದು ನಾರಾಯಣ ಸ್ವಾಮಿ ಮತ್ತೆ ಹರೀಶು ಮತ್ತೆ ಬಾಬು, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿರುವಂಥ ನಾವೆಲ್ಲ ಸಂಘಟನೆದವರು ಮತ್ತೆ ನನ್ನ ತಮ್ಮನಾದ ಕಾಂತರಾಜ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು.
ಪ್ರತಿಯೊಬ್ಬರು.
ಮತ್ತೆ ಇನ್ನೂ ಕೆಲವರು, ಆಮೇಲೆ ನಂದೀಶ್ ಅವರು, ಸುಮಾರು ಒಂದು ತಿಂಗಳಿಂದ ನಾವು ಒಂದು ತಿಂಗಳಿಂದ ಈ ಆಫೀಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತಿಮ್ರಾಯನ್ ಒಂದು ಫೋನ್ ಮಾಡ್ತಾರೆ, ಬಾಪ ನಂದೀಶನ್ ಅವರು ಆಫೀಸ್ ಕೊಡ್ತಾರೆ ಅಂದ್ಬಿಟ್ಟು ನಮ್ಮ ತಿಮ್ರಾಯನ್ ಅವ್ರ ಮುಖಾಂತರ ಈ ಆಫೀಸ್ ನಮಗೆ ಸಿಕ್ಕಿರೋ ಒಂದು ವಿಚಾರ. ಇವರೆಲ್ಲ ಸರ್ಕಾರದಿಂದ ಈ ಆಫೀಸನ್ನು ಒಳ್ಳೆ ರೀತಿಯಲ್ಲಿ ನಾನು ತಗೊಂಡು ಹೋಗ್ತೀನಿ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಆಗಲಿ, ಕಾನ್ಸಿರಾಮ್ ಅವರ ರಾಜಕೀಯ ಸಿದ್ಧಾಂತ ಆಗಲಿ, ಆಮೇಲೆ ಇನ್ನೂ ಎಲ್ಲೆಲ್ಲ ಹೋರಾಟಗಾರರಿದ್ದಾರೆ, ಅವ್ರ ಹೆಸರುಗಳೆಲ್ಲ ಹೇಳೋದಕ್ಕೆ ಟೈಮ್ ಇರೋದಿಲ್ಲ. ನನ್ನ ಮಾತಿಗೆ ಸೀಮಿತ ಅಲ್ಲ, ಹೋರಾಟಕ್ಕೆ ಸೀಮಿತ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್. ಆದರೆ ಇಲ್ಲಿ ಕೆಲವು ಸಮಸ್ಯೆಗಳಿಗೆ ಬಗೆಹರಿಸ್ತಾ ಇಲ್ಲ. ಯಾಕಂದ್ರೆ ರಾಜಕೀಯ ಆಗಿರ್ಬೋದು, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವುದೇ ಒಂದು ಅವ್ರಿಗೆ ಕಷ್ಟ ನೋವು ಪರಿಸ್ಥಿತಿ ನಮ್ಮ ಸಂಘಟನೆ ಕಡೆಯಿಂದ ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೋಸ್ಕರ ನಾವು ಒಂದು ಆಫೀಸ್ ಮಾಡಿದ್ದೀವಿ. ಅವ್ರಿಗೆ ನಿಂತವ್ರ ಪರ ಆಗಿರ್ಬೋದು, ನ್ಯಾಯ ಕೊಡ್ತಕ್ಕಂಥ ಸಂವಿಧಾನ ರೀತಿಯಲ್ಲಿ ನಾವು ತೋರಿಸ್ತೀವಿ ಅಂತ ಹೇಳಿದ್ದಾರೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಮುದಾಯದ ಯುವ ನಾಯಕ ಎಸ್ಎಸ್ಕೆ ತಾಲ್ಲೂಕು ಅಧ್ಯಕ್ಷ ಕಾಂತರಾಜ್ ಅವರು, ಇಂದು ಮಾಸ್ತಿ ಗ್ರಾಮದಲ್ಲಿ ನಮ್ಮ ಸಹೋದರರಾದ ಕಲ್ಕೆರೆ ಮುನಿರಾಜು ಅವರು ನೂತನ ಕಚೇರಿಯನ್ನು ತೆರೆದಿದ್ದು, ಹೆಚ್ಚಾಗಿ ಈ ಭಾಗದಲ್ಲಿ ಜನ ಅನ್ಯಾಯಕ್ಕೆ ಒಳಗಾಗುತ್ತಿರುವ ಘಟನೆಗಳು ಕಂಡುಬರುತ್ತಿರುವುದರಿಂದ ಕಚೇರಿಯನ್ನು ಇಲ್ಲಿ ತೆರೆದಿದ್ದು, ಶೋಷಣೆಗೆ ತುತ್ತಾದವರ ಪರ ನಿಂತು ನ್ಯಾಯ ದೊರಕಿಸುವ ಕೆಲಸ ಮಾಡುತ್ತೇವೆ ಎಂದರು.
ಎಲ್ರಿಗೂ ಜೈ ಭೀಮ್. ಎಲ್ಲರೂ ಇಷ್ಟೊತ್ತು ಇದಕ್ಕೂ ಮುಂಚೆ ಎಲ್ಲರೂ ಏನು ಕೇಳ್ತಾ ಇದ್ರು, ಮಾಸ್ತಿ ಭಾಗದಲ್ಲೇ ಏಕೆ ಆ ಕಚೇರಿಯನ್ನು ಉದ್ಘಾಟನೆ ಮಾಡಿದಿರಾ ಅಂತ ಕೇಳ್ತಾ ಇದ್ರು. ಇದಕ್ಕೆ ಮೂಲ ಕಾರಣ ನಾನು ಹೇಳ್ತೀನಿ. ನಾನು ಸುಮಾರು ಸಂಘಟನೆಗೆ ಬಂದು 2 ವರ್ಷ ಆಗಿದೆ. ಸುಮಾರು 2 ವರ್ಷದಲ್ಲಿ ಸುಮಾರು ಕಂಪ್ಲೇಂಟ್ ಅಟೆಂಡ್ ಮಾಡಿರೋದು, ಕೇಸುಗಳು ಅಟೆಂಡ್ ಮಾಡಿರೋದು ನೀವು ಮಾಸ್ತಿ ಭಾಗದಲ್ಲಿ ಮಾತ್ರ. ಆ ಸಂದರ್ಭದಲ್ಲಿ ಕಲ್ಕೆರೆ ಮುನಿರಾಜಣ್ಣ ಆಗಿರ್ಬೋದು, ಮತ್ತೆ ಮುಲ್ನಾಸಿ ತಿಮ್ಮರಾಯಣ್ಣ ಆಗಿರ್ಬೋದು, ಕೆಲವೊಂದು ಸದಸ್ಯರೆಲ್ಲ ಸೇರಿ ಚರ್ಚೆ ಮಾಡಿ ಈ ಒಂದು ಭಾಗದಲ್ಲಿ ಕಚೇರಿ ಉದ್ಘಾಟನೆ ಮಾಡಲೇಬೇಕಂತ ಕಚೇರಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಯಾರೇ ಸಮಸ್ಯೆ, ಯಾರಿಗೆ ಸಮಸ್ಯೆ ಆದರೂ ಪರವಾಗಿಲ್ಲ, ಎಷ್ಟೇ ಬಲಿಷ್ಠರಾದ್ರೂ ಪರವಾಗಿಲ್ಲ, ಏನಾದರೂ ನಿಮಗೆ ಸಮಸ್ಯೆ ಆದಲ್ಲಿ ಮಾಸ್ತಿ ಬಸ್ ಸ್ಟಾಪ್ ಹಿಂದ್ಗಡೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಕಚೇರಿ ಇರುತ್ತೆ. ಆ ಕಚೇರಿಗೆ ಮಾಹಿತಿ ಕೊಟ್ಟರೆ ಅವರು ಸ್ಪಂದಿಸ್ತಾರೆ. ನಾವು ನಿಮ್ಮೊಟ್ಟಿಗೆ ಇರ್ತೀವಿ, ಸದಾ ನಿಮ್ಮೊಟ್ಟಿಗೆ ಇರ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಜೈ ಭೀಮ್. ಅಂದರೆ ಈಗ ಅವರು ನಮ್ಮ ಪ್ರಾಣ ಅಪಾಯದಲ್ಲಿದೆ, ಅಲ್ಲಿ ಹೋದ್ರೆ ನಾವು ಸೈನಿಕರಲ್ಲಿ ಇವಾಗ ವೃತ್ತಿಯಲ್ಲಿ ನಾವು ಇರ್ತೀವಿ ಅಂದ್ರೆ ನಮ್ಮ ಪ್ರಾಣಕ್ಕೆ ಅಪಾಯ ಇದೆ, ಸತ್ತೋಗ್ತೀರಿ, ನೀರ್ ಮೇಲೆ ಗುಳ್ಳೆ ಇದ್ದಂಗೆ ಅಂತ ಅವ್ರು ಗೊತ್ತಿದ್ರು ಕೂಡ ಎದೆ ಕೊಟ್ಟು ನಿಂತಾರಲ್ಲ ಸರ್, ಅದು ನಿಜವಾದ ಹೋರಾಟ ಅಲ್ವಾ? ಅದಕ್ಕೆ ಅಂತವ್ರ ಕೈಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ.